ಎಲ್ಲರಿಗೂ ನಮಸ್ಕಾರ. Ashoka dream karnataka ಚಾನಲ್ಗೆ ಸ್ವಾಗತ ಸುಸ್ವಾಗತ. 13ನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವ ಲಕ್ಷ್ಮೀ ನರಸಿಂಹ ದೇವಾಲಯವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ.
ಇದು ಇರುವುದು ಶಿವಮೊಗ್ಗ ಜಿಲ್ಲೆಯ badravatiಯಲ್ಲಿ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡು ಮತ್ತು ರೈಲ್ವೆ ಸ್ಟೇಷನಿಂದ 2ರಿಂದ 3 ಕಿಲೋಮೀಟರ್ ದೂರದಲ್ಲಿ ಈ ದೇವಾಲಯವೂ ಸಹ ಇದೆ. ಈ ದೇವಾಲಯದ ಮುಂಭಾಗದಲ್ಲಿ ವಿಶಾಲವಾದ ಪ್ರಾಂಗಣವೂ ಸಹ ಇದೆ. ಅದರ ಜೊತೆಗೆ ಈ ದೇವಾಲಯಕ್ಕೆ ಸಂಬಂಧಿಸಿದ ರಥವೂ ಸಹ ಇದೆ. ಮತ್ತು ಈ ದೇವಾಲಯದ ಮುಂಭಾಗದಲ್ಲಿ ಬಹಳ ಹಳೆಯದಾದ ಹಳ್ಳಿ ಮರವೂ ಸಹ ಇದೆ. ಆ ಹಳ್ಳಿ ಮರದ ಕೆಳಗೆ ನಾಗದೇವತೆಗಳನ್ನು ಇಟ್ಟು ಪೂಜೆಯನ್ನು ಸಹ ಮಾಡುತ್ತಿದ್ದಾರೆ. ನೀವೇನಾದರೂ ಈ ದೇವಾಲಯಕ್ಕೆ ಭೇಟಿ ಕೊಟ್ಟಾಗ ಈ ದೇವಾಲಯದ ಮುಂಭಾಗದಲ್ಲಿ ಏಕಶಿಲಾ ಕಂಬವೂ ಸಹ ಇದೆ. ಈ ದೇವಾಲಯವನ್ನು 12ನೇ ಶತಮಾನದ ಮಧ್ಯಭಾಗದಲ್ಲಿ ಬಹುಶಃ ಸೋಮೇಶ್ವರ ಅಥವಾ ಮೂರನೇ ನರಸಿಂಹನ ಆಳ್ವಿಕೆಯ ಕಾಲದಲ್ಲಿ ನಿರ್ಮಿಸಲಾಗಿದೆ. ಇದು ತ್ರಿಕೂಟಾಚಲ ಹೊಯ್ಸಳ ಶೈಲಿಯ ದೇವಾಲಯವಾಗಿದ್ದು ಶಿಖರಗಳುಳ್ಳ 3 ಗರ್ಭಗೃಹ, 3 ಅಂತರಾಳ ಇದೆ. ಈ ದೇವಾಲಯದ 3 ಗರ್ಭಗೃಹಗಳು ನಕ್ಷತ್ರಾಕಾರವಾಗಿವೆ. ದಕ್ಷಿಣದ ಗರ್ಭಗೃಹದಲ್ಲಿ ದೊಡ್ಡದಾದ ಗರುಡ ಪೀಠದ ಮೇಲೆ ಸುಂದರವಾಗಿ ಕೆತ್ತನೆ ಮಾಡಿರುವ 5 ಅಡಿ ಎತ್ತರವಿರುವ ವೇಣುಗೋಪಾಲನ ವಿಗ್ರಹವಿದೆ. ಈ ದೇವಾಲಯದ ಹೊರಗೋಡೆಯ ಮಧ್ಯದಲ್ಲಿ ಸೂರಿನ ರಚನೆಯ ಮುಖಾಂತರವಾಗಿ ಮೇಲಿನ ಮತ್ತು ಕೆಳಗಿನ ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೇಲಿನ ಭಾಗದಲ್ಲಿ ಚಿಕ್ಕ ಗೋಪುರಗಳು ಹಾಗೂ ಕಂಬಗಳು ಸಾಲುಗಳಿದ್ದು ಭಿತ್ತಿಯ ಮೇಲೆ ಬೆಂಬಲಿತವಾಗಿದೆ. ಕೆಳಗಿನ ಭಾಗದಲ್ಲಿ ನಕ್ಷತ್ರಾಕಾರದ ಗೋಡೆಯ ವಿವಿಧ ಮುಖಗಳಲ್ಲಿ ಸುಮಾರು 15 ಇಂಚು ಎತ್ತರದ ಮೂರ್ತಿ ಶಿಲ್ಪಗಳು ಕೆತ್ತನೆಯನ್ನು ಮಾಡಲಾಗಿದೆ. ಅದರ ಜೊತೆಗೆ ದಕ್ಷಿಣ ಗರ್ಭಗೃಹದ ಭಿತ್ತಿಯ ಸಂಪೂರ್ಣ ಅಪೂರ್ಣವಾಗಿದೆ. ಆದರೆ ಪಶ್ಚಿಮ ಮತ್ತು ಉತ್ತರ ಗರ್ಭಗೃಹದ ಭಿತ್ತಿಯ ಮೇಲ್ಭಾಗದಲ್ಲಿ ಶಿಲ್ಪಗಳು ಕಡೆಯಲಾಗಿದ್ದರೂ ಇವು ಪೂರ್ಣಗೊಳ್ಳದೆ ಅಪೂರ್ಣವಾಗಿವೆ. ಗೆಳೆಯರೇ, ಈ ದೇವಾಲಯದ ಇನ್ನೊಂದು ವಿಶೇಷತೆ ಏನೆಂದರೆ ದಿನನಿತ್ಯ 3 ಪೂಜೆಗಳು ಸಹ ಈ ದೇವಾಲಯದಲ್ಲಿ ನಡೆಯುತ್ತವೆ. ಅದರ ಜೊತೆಗೆ ಈ ದೇವಾಲಯದ ಮುಂಭಾಗದಲ್ಲಿ ಜಗುಲಿ ಇದೆ. ಆ ಜಗುಲಿಯಲ್ಲಿ ಮಳೆಗಾಲದಲ್ಲಿ ಬೆಚ್ಚಗೆ ಆಗುತ್ತದೆ, ಬೇಸಿಗೆ ಕಾಲದಲ್ಲಿ ತಣ್ಣಗೆ ಆಗುತ್ತದೆ, ಚಳಿಗಾಲದಲ್ಲೂ ಸಹ ಬೆಚ್ಚಗೆ ಆಗುತ್ತದೆ. ಆ ರೀತಿ ಈ ಜಗುಲಿಯನ್ನು ಅಂದಿನ ಕಾಲದಲ್ಲೇ, ಹೊಯ್ಸಳರ ಕಾಲದಲ್ಲೇ ಈ ಜಗುಲಿಯನ್ನು ಆ ರೀತಿ ನಿರ್ಮಿಸಿದ್ದಾರೆ ಗೆಳೆಯರೇ. ನೀವೇನಾದರೂ ಈ ದೇವಾಲಯಕ್ಕೆ ಭೇಟಿ ಕೊಟ್ಟಾಗ ಆ ಜಗುಲಿಯಲ್ಲಿ ಒಂದು ಟೈಮು ಒಂದು 5ರಿಂದ 10 ನಿಮಿಷ ಟೈಮ್ ಪಾಸ್ ಮಾಡಿ ಗೆಳೆಯರೇ, ಆವಾಗ ಗೊತ್ತಾಗುತ್ತೆ ಈ ಜಗುಲಿ ವಿಶೇಷತೆ.
ನಮಸ್ತೆ, ನಮ್ಮ ಹೆಸರು ಸಂಜಯ್ ಅಂತ. ಇಲ್ಲೇ ದೇವಸ್ಥಾನ ಸ್ಥಳೀಯಲ್ಲೇ ನಾವಿರೋದು. ಸುಮಾರು 13ನೇ ಶತಮಾನದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಸಿದ್ಧ ಮತ್ತು ಐತಿಹಾಸಿಕ ದೇವಸ್ಥಾನಗಳಿದೆ ಮತ್ತು ತುಂಬ ಪವರ್ಫುಲ್ ಆಗಿರುವಂಥ ದೇವಸ್ಥಾನ. ಕೆಲವು ತುಂಬ ಭಕ್ತಾದಿಗಳು ಇಲ್ಲಿ ಬಂದು ಎಲ್ಲ ಕೋರಿಕೆ ಕೇಳ್ಕೊಂಡು ಹೋಗಿನೂ ಅವ್ರದ್ದೆಲ್ಲ ಈಡೇರಿದೆ. ಸುಮಾರು ಬೇರೆ ಬೇರೆ ಊರುಗಳಿಂದ ಮತ್ತು ಬೇರೆ ಬೇರೆ ಕಂಟ್ರಿಗಳಿಂದನೂ ಎಲ್ಲ ಇಲ್ಲಿ ದೇವಸ್ಥಾನಕ್ಕೆ ಜನಗಳು ಬರ್ತಾರೆ. ಪ್ರತಿ ವರ್ಷ ಎಲ್ಲ ಜಾತ್ರೆ, ರಥೋತ್ಸವ ಮತ್ತು ವೈಕುಂಠ ಏಕಾದಶಿ ತುಂಬ ಅದ್ಧೂರಿಯಿಂದ ನೆರವೇರುತ್ತೆ. ಮತ್ತು ಇದು ಒಂದು ಅಪರೂಪದ, ನೀವು ಎಲ್ಲೂ ನೋಡಿರುವಂತಹ ಒಂದು ನಿಂತ್ಕೊಂಡಿರುವಂತಹ ಇದು ಒಂದು ಗಣಪತಿ ಮೂರ್ತಿ. ಇದು ಇಲ್ಲಿ ಬೆಣ್ಣೆ ಅಲಂಕಾರ ಇದೆಲ್ಲ ಭಕ್ತಾದಿಗಳೇ ಮಾಡ್ಕೊಬೋದು, ಭಕ್ತಾದಿಗಳೇ ಪೂಜೆ ಮಾಡುವಂತ ಒಂದು ಗಣಪತಿ. ಇದು ಚಾಮುಂಡೇಶ್ವರಿ. ಇದು ಕೆಳಗಡೆ ಹುಲಿ ಇದೆ, ಸಂಹಾರ ಮಾಡ್ತಿರೋದು ಒಂದು. ಇದಕ್ಕೂ ಅಷ್ಟೇ ನಾವೇ ಪೂಜೆ ಮಾಡ್ಕೊಳ್ಳುವಂತಹ ಒಂದು ಫೆಸಿಲಿಟಿ ಇದೆ ಇಲ್ಲಿ. ದೇವಸ್ಥಾನ ಅರ್ಧ ಕೆತ್ತನೆ ಆಗಿದೆ. ಇದು ದೇವಸ್ಥಾನ ನಕ್ಷತ್ರ ಆಕೃತಿಯಲ್ಲಿದೆ. ದೇವಸ್ಥಾನದ ಕೆಳಗಡೆ ಆನೆಗಳಿದೆ. ಆನೆ ಮೇಲೇನೆ ಸುತ್ತಲೂ ಆನೆ ಇದೆ. ಆನೆ ಮೇಲೇನೆ ನಕ್ಷತ್ರ, ನಕ್ಷತ್ರದ ಮೇಲೆ ದೇವಸ್ಥಾನ ತರ ಆಗಿನ ಕಾಲದ ಹೊಯ್ಸಳರು ಕೆತ್ತನೆ ಮಾಡಿದ್ದಾರೆ. ಇದು ಆಂಜನೇಯ ಸ್ವಾಮಿಯವರಿದ್ದಾರೆ ಇಲ್ಲಿ ನಿಂತ್ಕೊಂಡಿರುವಂತ ಆಂಜನೇಯ ಸ್ವಾಮಿಯವರು. ಇಲ್ಲಿ ತುಂಬಾ ಭಕ್ತಾದಿಗಳು ಇದಕ್ಕೆ ಎಲ್ಲ ತುಂಬಾ ಪವರ್ಫುಲ್ ಆಂಜನೇಯ ನಡ್ಕೊಂತಾರೆ ಇದಕ್ಕೆ. ಇದು ಉಗ್ರ ನರಸಿಂಹ ಸ್ವಾಮಿಯವರು, ಎದೆ ಬಗಿತಿರುವಂತ ಒಂದು ಉಗ್ರ ನರಸಿಂಹ ಅವರು ಹಿಂದೆ ಇದ್ದಾರೆ. ಇದು ಗರುಡ ಇದು ಸ್ವಾಮಿಗೆ ವಿಶೇಷ ದಿನಗಳಲ್ಲಿ, ರಥೋತ್ಸವದ ದಿನಗಳಲ್ಲಿ ಗರುಡ ವಾಹನ, ಹನುಮ ವಾಹನ ಅಂತ ಈ ತರ ಎಲ್ಲ ಹನುಮ ಗಜವಾಹನ ತರ ಎಲ್ಲ ಮೆರವಣಿಗೆಗಳಿರುತ್ತೆ. ಇದು ಗರುಡ ವಾಹನ. ಇದು ಶಾರದಾ ದೇವಿ ಅವರು. ಅರ್ಧ ಕೆತ್ತನೆ ಆಗಿದೆ, ಬಟ್ ಇದು ಶಾರದಾ ದೇವಿ. ಇಲ್ಲ ಕೆಲವೊಂದು ಕೆತ್ತನೆ ಆಗಿಲ್ಲ. ಇದು ಯೋಗ ನರಸಿಂಹ ಸ್ವಾಮಿ ಅಂತ ಇದು. ಅಲ್ಲಿ ಉಗ್ರ ನರಸಿಂಹ ಸ್ವಾಮಿ ನೋಡಿದ್ರೆ ನೀವು, ಇದು ಯೋಗ ನರಸಿಂಹ ಸ್ವಾಮಿ. ಇದೆಲ್ಲ ಶಿಲಾಬಾಲಿಕೆಗಳು, ಕೆಲವೊಂದು ಸ್ಟ್ಯಾಚುಗಳೆಲ್ಲ ಕೆತ್ತನೆ ಆಗಿದೆ. ಇದು ಪುರುಷೋತ್ತಮ ದೇವರಿವರು, ಪುರುಷೋತ್ತಮ ವೆಂಕಟರಮಣ ಏನ್ ಬೇಕಾದ್ರೂ ಅನ್ಬೋದು. ಶ್ರೀಕೃಷ್ಣ ಇವರು. ಇದು ಒಂದು ವಿಷ್ಣುವಿನ ಒಂದು ರೂಪ. ಇಲ್ಲಿಂದ ಫುಲ್ ಕೃಷ್ಣಂದೇ ಸ್ಟೋರಿ ತರ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದೆಲ್ಲ ಕೃಷ್ಣನ್ ಸ್ಟೋರಿಗಳಿಂದ ಬರುತ್ತೆ. ಇಲ್ಲಿ ಬಾಲಕೃಷ್ಣ ಇದೆ, ಬೆಣ್ಣೆ ಕೃಷ್ಣ ಇದೆ. ಇದೆಲ್ಲ ತಾಂಡವ ಆಡ್ತಿರೋದು ವಿಗ್ರಹಗಳು. ಇವರು ಬೆಣ್ಣೆ ಕೃಷ್ಣ, ಕೃಷ್ಣ ಇದು, ಅದು ಬೆಣ್ಣೆ ಕೃಷ್ಣ. ಇಲ್ಲೆಲ್ಲ ತರದ ಇಷ್ಟು ಆಫ್ ಕೃಷ್ಣಂದೇ ಎಲ್ಲ ಫುಲ್ ಒಳಗೊಂಡಿದೆ. ದೇವಸ್ಥಾನದ ಪಿಲ್ಲರ್ ಏನಿದೆ ಇದು ಎರಡು, ಈ ಪಿಲ್ಲರ್ಗಳೇನಿದೆ ಈ ಕಟ್ಟೆ, ಎರಡು ಕಟ್ಟೆ ಇದೆ ದೇವಸ್ಥಾನದ ಮುಂದೆ. ಮಳೆಗಾಲದಲ್ಲಿ ಇಲ್ಲಿ ಕುತ್ಕೊಂಡರೆ ಬೆಚ್ಚಗೆ ಅನ್ಸುತ್ತೆ, ಚಳಿಗಾಲದಲ್ಲಿ ಇಲ್ಲಿ ಬೆಚ್ಚಗೆ ಅನ್ಸುತ್ತೆ, ಮತ್ತೆ ಸೆಕೆಗಾಲದಲ್ಲಿ ಇಲ್ಲಿ ಕುತ್ಕೊಂಡ್ರೆ ತಣ್ಣಗಾಗುತ್ತೆ. ಇವಾಗ ನೋಡ್ತಾ ಇದ್ದಾರೆ ನೀವು, ಫುಲ್ ತಣ್ಣಗೆ ಅನಿಸ್ತಾ ಇದೆ ದೇವಸ್ಥಾನ. ಇದು ಇರದೇ ತರ ಒಂದು ಆಗಿನ ಕಾಲದಲ್ಲಿ ತರ ಮಾಡಿದ್ದಾರೆ.
ವಂಕೀಪುರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಅರ್ಚಕ, ಪ್ರಧಾನ ಅರ್ಚಕರು, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಹಳೆನಗರ, badravati. ಈ ದೇವಸ್ಥಾನ ಪುರಾಣ ಇತಿಹಾಸ ಎರಡಕ್ಕೂ ಸಂಬಂಧಪಟ್ಟದ್ದಾಗಿದೆ. ಇಲ್ಲಿ ವಂಕಿ ಮಹರ್ಷಿಗಳಂತ ಒಬ್ಬ ಋಷಿಗಳು ದೇವರನ್ನು ಕುರಿತು ತಪಸ್ಸು ಮಾಡಿದರು. ದೇವರು ಪ್ರತ್ಯಕ್ಷವಾಗಿ ಅವರಿಗೆ ದರ್ಶನ ಕೊಟ್ಟು ಅವರೇ ಈ ದೇವರ ಪ್ರತಿಷ್ಠೆ ಮಾಡಿದ್ರಿಂದ ಆ ಋಷಿಗಳ ಹೆಸರನ್ನೇ ಮೊದಲು ವಂಕೀಪುರ ಅಂತ ಇಟ್ಟರು. ನಂತರದಲ್ಲಿ ಇಲ್ಲಿ ಪಾಳೆಗಾರರೆಲ್ಲ ಆಡ್ತಾ ಇದ್ರು, ಕಮ್ಮಾರೆಲ್ಲ ಜಾಸ್ತಿ ಇದ್ದು, ಕುಲುಮೆಗಳು ಜಾಸ್ತಿ ಇದ್ದು, ಆಯುಧಗಳನ್ನು ತಯಾರು ಮಾಡಿ ಎಲ್ಲ ಹೊರ ರಾಜ್ಯಕ್ಕೆ ಕಳಿಸ್ತಾ ಇದ್ದರು. ಜೊತೆಗೆ ದೊಡ್ಡ ಕಾಡು ಬೇರೆ, ಸದಾ ಕಾಳು ಕಾಡಿಗಿಚ್ಚ ಹತ್ಕೊಂಡು ಹೋಗ್ತಾ ಇದ್ದಿಂದ ಆಗ ವಂಕೀಪುರ ಹೋಗಿ ಬೆಂಕಿಪುರ ಅಂತ ಆಯ್ತು. ಹಳೆಯ ಭೂಪಟದಲ್ಲಿ ಬೆಂಕಿಪುರ ಅಂತ ಇದೆ. ನಂತರದ ದೇವಸ್ಥಾನದ ಪೂಜೆ ಪುನಸ್ಕಾರಕ್ಕೋಸ್ಕರವಾಗಿ ದತ್ತು ಗ್ರಾಮ ಆಗಿ ಲಕ್ಷ್ಮೀಪುರ, ದೇವನರಸೀಪುರ ಅಂತಾಗಿ ಲಕ್ಷ್ಮೀಪುರ ಆಯಿತು. ವಿಶ್ವೇಶ್ವರಯ್ಯನವರು ಈ ದೇವರ ದರ್ಶನ ಮಾಡಿದ ತಪೋಭೂಮಿಯ ತಪಸ್ ಮಾಡಿರುವಂಥ ಜಾಗ. ಇಲ್ಲಿ ಕಾರ್ಖಾನೆ ಸ್ಥಾಪನೆ ಮಾಡಿದ್ರೆ ಬಹಳ ಜನಕ್ಕೆ ಉದ್ಯೋಗ ಮತ್ತು ಲಾಭದಾಯಕವಾಗಿರುತ್ತೆ ಅಂತ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡಿ ಆಗ ಭದ್ರಾ ನದಿ ಹರಿಯೋದ್ರಿಂದ badravati ಅಂತ ನಾಮಕರಣ ಮಾಡಿದ್ದು. ಆಗಲೂ ಕೂಡ ಆ ಮಹಾರಾಜರಿಗೂ ಇವರಿಗೂ ಸ್ವಲ್ಪ ವಾಗ್ವಿವಾದಗಳು ನಡೀತು. ಕೆಮ್ಮಣ್ಣುಗುಂಡಿ ಇದೆಯಲ್ಲ, ಅಲ್ಲೇ ಎಲ್ಲ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಸಿಗತ್ತೆ, ಅಲ್ಲೇ ಯಾಕೆ ಮಾಡಬಾರ್ದು, ಇಲ್ಲೇ ಯಾಕೆ ಮಾಡ್ತೀಯಾ ಅಂತ. ಇಲ್ಲ, ಇಲ್ಲಿ ಮಾಡಿದ್ರೇನೆ ಒಳ್ಳೆ ಒಳ್ಳೆ ಉಪಯೋಗ ಆಗತಕ್ಕಂಥದ್ದು, ಅಲ್ಲಿ ಮಾಡಿದ್ರೆ. ಹಾಗಾದ್ರೆ ಇಲ್ಲಿ ಮಾಡಕ್ಕೆ ಅವಕಾಶ ಕೊಡಲ್ಲ ಅಂದ್ರೆ ಏನ್ ಮಾಡ್ತೀಯ, ನಾ ದಿವಾನ್ಗಿರಿ ಬಿಟ್ಬಿಡ್ತೀನಿ ಅಂದ್ರೆ ಆ ಜಾಗ ಮಾಡಿ ಈ ಕಾರ್ಖಾನೆಯನ್ನು ಮಾಡಿರ್ತಕ್ಕಂಥ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡಿದ್ರು. ಆಗ ಭದ್ರಾ ನದಿ ಹರಿಯೋದ್ರಿಂದ badravati ಅಂತ ನಾಮಕರಣ ಮಾಡಿದ್ರು. ಇದು ಶಿವಮೊಗ್ಗ ತೀರ್ಥಹಳ್ಳಿ ಎಲ್ಲ ರಾಮದೇವರು ಸಂಚಾರ ಮಾಡಿರ್ತಕ್ಕಂಥ ಸ್ಥಳಗಳು. ಆ ಸಂದರ್ಭದಲ್ಲಿ ಆ ರಾಮದೇವರು ಕೂಡ ಬಂದು ಈ ದೇವರನ್ನ ದರ್ಶನ ಮಾಡಿದ ರೀತಿಯ ಸ್ಥಳ ಪುರಾಣ. ಈ ದೇವಸ್ಥಾನ ತ್ರಿಕೂಟಾಚಲ. ಇದು ಲಕ್ಷ್ಮೀ ನರಸಿಂಹದೇವರು ಶಂಖಚಕ್ರದ ಪದ್ಮ ನಾಲ್ಕು ಆಯುಧಗಳನ್ನು ಹಿಡ್ಕೊಂಡಿರೋದು. ಅಮ್ಮನವರು ಲಕ್ಷ್ಮೀದೇವಿ ಎಡಗೈಯಲ್ಲಿ ಅಮೃತ ಕಲಶ ಹಿಡ್ಕೊಂಡು ಕೂತಿರೋದು, ಮತ್ತೆ ಸ್ವಾಮಿ ನೇರ ದೃಷ್ಟಿಯಲ್ಲಿ ಅಮ್ಮನವ್ರನ್ನೇ ನೋಡ್ತಾ ಇರೋದು, ಅಮ್ಮನವ್ರನ್ನ ನಾಚಿಕೆಯಿಂದ ತಲೆ ತಗ್ಗಿಸ್ಕೊಂಡ್ಕೊಂಡಿರ್ತ ಈ ರೀತಿಯಾಗಿ ಪ್ರತಿಷ್ಠೆ ಆಗಿರೋಂಥದ್ದು. ಇದು ಇಷ್ಟು ದೊಡ್ಡ ಮೂರ್ತಿ, ಪುರಾತನವಾಗಿರೋ ಮೂರ್ತಿ ನಮ್ಮ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ವೈಶಾಖ ಶುದ್ಧ ಬುದ್ಧ ಪೂರ್ಣಿಮೆಯಲ್ಲಿ ರಥೋತ್ಸವ ಆಗುತ್ತದೆ. ನಂತರದಲ್ಲಿ ಹೊಯ್ಸಳರ ಕಾಲದಲ್ಲಿ ವಿಷ್ಣುವರ್ಧನನ ಮೊಮ್ಮಗ ವೀರ ನರಸಿಂಹ ಅಂತ ರಾಜ, ಅವನ ಕಾಲದಲ್ಲಿ ಜಕಣಾಚಾರಿ ಮಗ ಡಂಕಣಾಚಾರಿ, ಪುರುಷೋತ್ತಮ, ಗೋಪಾಲಕೃಷ್ಣ, ಗಣಪತಿ, ಶಾರದೆ ನಾಲ್ಕು ವಿಗ್ರಹಗಳನ್ನು ಕೆತ್ತಿದ್ದಾನೆ. ಈ ದೇವಸ್ಥಾನ ತ್ರಿಕೂಟಾಚಲ. ಒಳಗಡೆ ಇರ್ತಕ್ಕಂಥ ಗೋಪಾಲಕೃಷ್ಣ ವಿಗ್ರಹರು ಸುಮಾರು ಬೇಕಾದ ಕಡೆ ಕಡೆ ಗೋಪಾಲಕೃಷ್ಣ ಇದೆ. ಆದರೆ ಇದು ನಮ್ಮ ದಕ್ಷಿಣ ಭಾರತದಲ್ಲೇ ಬಹಳ ಸುಂದರವಾಗಿರ್ತಕ್ಕಂಥ ಮೂರ್ತಿ. ಒಂದು ಕಡೆ ಗೋಪಾಲಕರು ಮೂರು ಜನ ಕೈ ಮುಕ್ಕೊಂಡು ಕೋಲು ಹಿಡ್ಕೊಂಡು ಧ್ಯಾನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಗೋಪಿಕಾ ಸ್ತ್ರೀ ಇರಿದ್ರೆ, ಎರಡು ಕಡೆ ಹಸುಗಳಿದೆ. ಒಂದು ಕಡೆ ಹಸುಗಳು ತಲೆಯನ್ನು ಎತ್ಕೊಂಡು ಮೇವನ್ನು ಮೈಮತ್ತು ಕೊಳಲನಾದಕ್ಕೆ ಮಾರು ಹೋಗಿರಂಗೆ ಕೆತ್ತಿದ್ದಾನೆ ರುಕ್ಮಿಣಿ ಸತ್ಯಭಾಮ. ಗೋಕುಲಾಷ್ಟಮಿ ಸಮಯದಲ್ಲಿ ಒಂದೊಂದು ದಿವಸಕ್ಕೆ ಒಂದೊಂದು ಅಲಂಕಾರಗಳು ಮಾಡ್ತೀವಿ.
ಇನ್ನು ಪಕ್ಕದಲ್ಲಿ ಗಣಪತಿ, ಬೆಣ್ಣೆ ವಿನಾಯಕ ಅಂತ ಕರಿತೀವಿ. ಎಲ್ಲ ಊರಲ್ಲಿ ಗಣಪತಿಗೆ ಬೆಣ್ಣೆಯಿಂದ ಪೂರ್ಣ ಅಲಂಕಾರಗಳು ಮಾಡ್ತಾರೆ. ಇಲ್ಲಿ ಬರೀ ಹರಕೆಗಳು ಮಾಡ್ಕೊಂಡು 1 ಕೆಜಿ 2 ಕೆಜಿ ಸಮರ್ಪಣೆ ಮಾಡ್ತಾರೆ. ಅವ್ರ ಕೆಲಸ ಆಯಿತು ಅಂದರೆ. ಈ ಗಣಪತಿಗೆ ಅಂಕುಶ ಪದ್ಮ ಇದೆ, ಅಂದರೆ ವಿದ್ಯೆ ಮತ್ತು ಸಂಪತ್ತು ಎರಡು ಕೊಡ್ತಾನೆ ಅಂತೆ. ಇನ್ನೊಂದು ಕಡೆ ಶಾರದಮ್ಮನವರು ಜಪಮಣಿ ಅಂಕುಶ ಪಾಶ ಪುಸ್ತಕ ಇಟ್ಕೊಂಡು ಶಾರದಮ್ಮನವರು ಶೃಂಗೇರಿಯಲ್ಲಿ ಹೇಗೆ ಇರಿಂದ ಶೃಂಗೇರಿ ಶಾರದೆ ಅಂತ ಕಳಿಸಿದೆ. ಇಲ್ಲಿ ಹತ್ತಿರದಲ್ಲಿ ಅಮ್ಮನವ್ರನ್ನ ದರ್ಶನ ಮಾಡ್ಬೋದು. ಆ ಶೃಂಗೇರಿ ದರ್ಶನ ಮಾಡ್ಬೇಕಾದ್ರೆ ಅಮ್ಮನವ್ರಿಗೂ ದೇವಸ್ಥಾನಕ್ಕೂ ಗರುಡಗಂಬಕ್ಕೂ ಬಹಳ ಡಿಸ್ಟೆನ್ಸ್ ಇರುತ್ತೆ. ಇನ್ನೊಂದು ಕಡೆ ಪುರುಷೋತ್ತಮ ದೇವರು ಅಂತ ಅಧಿಕ ಮಾಸಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಬಿಟ್ಟರೆ ತಮಿಳುನಾಡು ತಂಜಾವೂರ್ ಹತ್ರ ಒಂದು ಕಡೆ, ಇಡೀ ಇಂಡಿಯಾದಲ್ಲಿ ಎರಡು ಕಡೆ ಇರ್ತಕ್ಕಂಥ ವಿಗ್ರಹ. ಈ ದೇವರಿಗೆ ನವರಾತ್ರಿ ದುರ್ಗಾಷ್ಟಮಿ ಲೋಕನಾಯಕಿ ಅಂತ ನಾವೆಲ್ಲ ಅಯ್ಯಂಗಾರ್ಸ್ ಯಾವ ಥರ ಸೀರೆ ಉಡ್ಸಿರ್ತಾರೆ ಆ ಥರ ಸೀರೆ ಉಡ್ಸಿ ಅಲಂಕಾರ ಮಾಡ್ತೀವಿ. ವಿಜಯದಶಮಿಲಿ ರಾಜನ ಅಲಂಕಾರ ಮಾಡ್ತೀವಿ. ವೈಕುಂಠ ಏಕಾದಶಿ ಶ್ರೀನಿವಾಸ ದೇವರ ಅಲಂಕಾರ ಮಾಡ್ತೀವಿ. ಈಗ ಮೊನ್ನೆ 10ನೇ ತಾರೀಕು ವೈಕುಂಠ ಏಕಾದಶಿ ನಡೀತು. ಬಹಳ ವಿಜೃಂಭಣೆಯಿಂದ ಸುಮಾರು 50,000 ರಿಂದ 60,000 ಜನ ಭಕ್ತಾದಿಗಳು ವೀಕ್ಷಣೆ ಮಾಡಿದ್ರು. ಬಹಳ ಅದ್ಧೂರಿಯಾಗಿ ನಡೀತು. ಅದಕ್ಕೆ ವೈಕುಂಠ ಇದು ಸುಮಾರು ಬೆಳಗಿನ ಜಾವ 5 ಗಂಟೆ ಕ್ಯೂ ಶುರು ಆದರೆ ರಾತ್ರಿ 1 ಗಂಟೆ ತನಕ ಸೇತುವೆ ಸಂಖ್ಯೆ ಕ್ಯೂ ಇರುತ್ತೆ. ಕರ್ನಾಟಕದಲ್ಲಿ ಬೇಕಾದಷ್ಟು ದೇವಸ್ಥಾನಗಳಿದೆ. ಒಂದೊಂದು ಊರಲ್ಲಿ ಒಂದೊಂದೇ ವಿಶೇಷ. ಈ ದೇವಸ್ಥಾನ ನಕ್ಷತ್ರಾಕೃತಿಯಾಗಿರೋದು. ಕೆಳಗಡೆ ಹಿಂದ್ಗಡೆ ಆನೆಗಳಿದೆ. ಅಂದ್ರೆ ಆನೆಗಳ ಮೇಲೆ ದೇವಸ್ಥಾನ ನಿಂತಿದೆ ಭಾವನೆ ಬರ್ಲಿಕ್ಕೆ ಕೆತ್ತಿದ್ದಾರೆ. ಮತ್ತೆ ಕೆಳಗಡೆ ಚಿಕ್ಕ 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 ವಿಗ್ರಹಗಳಿದೆ. ಮೇಲ್ಗಡೆ ಸಣ್ಣ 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 ಗೋಪುರ ಇದೆ, ಅದು ರಾಜಗೋಪುರ ಅಂತ ಕರೀತಾರೆ. ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಮಾಡಬೇಕಾಗಿತ್ತು, ಹಳೆ ದೇವಸ್ಥಾನದಲ್ಲಿ ಇರುತ್ತೆ, ಆದರೆ ಈ ದೇವಸ್ಥಾನಕ್ಕೆ ಮಾಡಿಲ್ಲ. ಆದರೆ ಇದು ಸುಮಾರು 140ರಿಂದ 150 ಗೋಪುರವಿದೆ. ನಮ್ಮ ದೇಶದಲ್ಲಿ ಎಷ್ಟು ಜನ ರಾಜರು ಆಳಿದ್ದಾರೆ, ಯಾವ್ಯಾವ ರಾಜರ ಕಾಲದಲ್ಲಿ ಯಾವ್ಯಾವ ಶೈಲಿ ರಾಜಗೋಪುರ ಇರಬೇಕು ಅಂತ ಈ ಊರಲ್ಲಿ ಮಾತ್ರ ನೋಡ್ಬೋದು. ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಹೊಯ್ಸಳ ದೇವಸ್ಥಾನ ಅಂದ್ರೆ ಬೇರೆ ಎಲ್ಲೂ ಇರಲ್ಲ. ಇಲ್ಲಿ ಒಂದು ಅಶ್ವತ್ಥ ವೃಕ್ಷ ಇದೆ. ಅದು 1000 ವರ್ಷಕ್ಕಿಂತನೂ ಹಳೆಯದು, ಬಹಳ ಫಲವನ್ನು ಕೊಡ್ತಕ್ಕಂಥದ್ದು. ಇದು ಸ್ಟೇಟ್ ಆರ್ಕಲಾಜಿಕಲ್ಲು ಮತ್ತು ಮುಜರಾಯಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಬಹಳಷ್ಟು ಜನ ಭಕ್ತಾದಿಗಳು ಹೊರಗಡೆಯಿಂದ ಸೇವೆಗಳು ಮಾಡ್ತಾರೆ. ಇಲ್ಲಿ 1 ಕೋಟಿ ವಿಷ್ಣು ಸಹಸ್ರನಾಮ ಪಾರಾಯಣ ಆಗಿದೆ. 1 ಕೋಟಿ ನರಸಿಂಹ ಮೂಲಮಂತ್ರ ಜಪ ಪಾರಾಯಣ ಆಗಿದೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಕುಜದೋಷ, ಶನಿ ದೋಷ, ರಾಹುಕೇತು ಸಂಧಿಕಾಲ ದೋಷ, 4 ಗ್ರಹಗಳಿಗೆ ದೋಷ. ಕುಜದೋಷದಲ್ಲಿ ಬೇಗ ಮದುವೆ ಆಗಲ್ಲ, ಮದುವೆ ಆದ್ರೆ ಸಂಸಾರ ನೆಟ್ಟಿಗಿಲ್ಲ, ಸಂಸಾರ ನೆಟ್ಟಿಗೆ ಸಂತಾನ ಆಗಲ್ಲ. ಆದ್ರೆ ನರಸಿಂಹ ದೇವರನ್ನೇ ಆರಾಧನೆ ಮಾಡಿ ಪರಿಹಾರ ಮಾಡ್ಕೊಳ್ಬೇಕು. ಶನಿ ಮಹಾತ್ಮಗೂ ಅವನಿಗೂ ವಾದಿವಾದಗಳಾಗಿ ನಿನ್ನ ಹತ್ರ ಯಾರು ಬರ್ತಾರೆ ನೀನೇ ಪರಿಹಾರ ಮಾಡ್ಬೋಡು ಅಂತ ಹೇಳಿದ್ದಾರೆ. ಅಂದ್ರೆ ಈ ದೇವರಿಗೆ ಮಂಗಳವಾರ ಮತ್ತು ಶನಿವಾರ ಮತ್ತೆ ರಾಹುಕೇತು ಅಂದ್ರೆ ನರಸಿಂಹದೇವರ ಅವತಾರ ಮನುಷ್ಯ ರೂಪ ಮೃಗರೂಪ. ಆದ್ರಿಂದ ಈ 4 ಗ್ರಹಗಳಿಗೆ ಈ ದೇವರು ಅವತಾರ. ವೈಶಾಖ ಬುದ್ಧ ಪೂರ್ಣಿಮೆ ರಥೋತ್ಸವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ನಿತ್ಯ ಸುಮಾರು ಇಲ್ಲಿ ಸಾವಿರಾರು ಜನ ವಿಷ್ಣು ಸಹಸ್ರನಾಮ ಕಲ್ತಿದ್ದಾರೆ. 92ನೇ ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ನಿತ್ಯವೂ ವಿಷ್ಣು ಸಹಸ್ರನಾಮ ಸಂಜೆ ಹೊತ್ತು ಆಲ್ ಕ್ಯಾಸ್ಟು ಹೆಣ್ಣು ಮಕ್ಕಳುಗಳು ಪಾರಾಯಣ ಮಾಡ್ತಾರೆ. ದೇವಸ್ಥಾನವನ್ನು ಅಭಿವೃದ್ಧಿ, ಈಗ ನೂರಾರು ದೇವಸ್ಥಾನಗಳನ್ನ ಕೆತ್ತನೆ ಮಾಡ್ಬೋದು, ಕಟ್ಟಬಹುದು. ಆದರೆ ಇರ್ತಕ್ಕಂಥ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಕ್ಕಂಥ, ರಕ್ಷಣೆ ಮಾಡ್ತಕ್ಕಂಥ ಇದೆಯಾ, ಅದು ಬಹಳ ಕಷ್ಟ. ಈ ದೇವಸ್ಥಾನ ಈಗ ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸೇರಿದ್ದು. ಒಳಗಡೆ ಮಳೆಗಾಲದಲ್ಲಿ ಒಳಗಡೆ ಎಲ್ಲ ಸೋರ್ತಾ ಇದೆ, ಮತ್ತೆ ಒಂದು ಕಡೆ ಎಲ್ಲ ಕ್ರಾಕ್ ಬರ್ತಾ ಇದೆ. ಇದನ್ನ ಸರ್ಕಾರ ಅವರು ಗಮನ ತಗೊಂಡು ಮಾಡಬೇಕು. ಆ ಮಾಡಿದ್ರೆ ದೇವಸ್ಥಾನ ಉಳಿಯುತ್ತೆ. ಮತ್ತೆ ಇದು ದೇವಸ್ಥಾನದ ಕಲ್ಲುಗಳು ಒಳಭಾಗದಲ್ಲಿ ಬಹಳ ಗಟ್ಟಿಯಾಗಿದೆ. ಹೊರಗಡೆ ಇರ್ತಕ್ಕಂಥ ಕಲ್ಲು ಶಿಲೆಗಳೆಲ್ಲ ಬೇಲೂರು ಹಳೆಬೀಡಿನಷ್ಟು ಗಟ್ಟಿಯಾಗಿರೋದಿಲ್ಲ, ಒಂದು ರೀತಿಯಾದ ಮೃದು ಕಲ್ಲಾಗಿದೆ. ಕೆಲಸವನ್ನು ಮಾಡ್ತಕ್ಕಂಥವ್ರು ಕಷ್ಟಪಟ್ಟು ಎಚ್ಚರಿಕೆ ವಹಿಸಿ ಈ ಕೆಲಸವನ್ನು ಮಾಡಿದ್ರೆ ದೇವಸ್ಥಾನ ಪೂರ್ಣಗೊಳಿಸ್ತಾರೆ. ಈಗಾಗಲೇ ನಾವು 5 ವರ್ಷಕ್ಕಿಂತ ಇದನ್ನ ರಿಪೇರಿ ಮಾಡೋಕ್ಕೋಸ್ಕರ ಕೇಳಿದಾಗ ಅವಾಗ 2 ಲಕ್ಷ ಕೋಟಿ ರೂಪಾಯಿ ಇತ್ತು. ಈಗ 5.5 ಕೋಟಿ ರೂಪಾಯಿ ಬೇಕು ಅಂತ ಅಂದಾಜು ಮಾಡಿ ಸರ್ಕಾರಕ್ಕೆಲ್ಲ ಕಳಿಸಿದ್ವಿ. ಅದು ಆದರೆ ಸುಮಾರು ಇದು ಕೆಲಸ ಮಾಡೋಕ್ಕೆ 2 ವರ್ಷಗಳ ಕಾಲ ಬೇಕಾಗತ್ತೆ. ಅದನ್ನು ಮಾಡಿ ಪೂರ್ಣ ಮಾಡಿ ಮಾಡಬೇಕು ಅಂತ ದೇಶ ಎಲ್ಲ ದೇವರು ರಕ್ಷಣೆ ಕೊಡಲಿ, ಎಲ್ಲರಿಗೂ ಕೂಡ ಕಾಪಾಡಲಿ, ಸಮಸ್ತ ಜನರಿಗೂ ಕೂಡ ಒಳ್ಳೆಯದಾಗಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ತಾವು ಬಂದು ಈ ವಿಷಯವನ್ನು ರಿಕಾರ್ಡ್ ಮಾಡಿಕೊಂಡು ಇರ್ತಕ್ಕೋಸ್ಕರ ನಿಮಗೆ ಧನ್ಯವಾದಗಳು. ನರಸಿಂಹದೇವರು ಎಲ್ಲರಿಗೂ ಪ್ರಸಾದಲಿ. ಯಾಕಂದರೆ ದೇವರು ಕರ್ಸ್ಕೋಬೇಕು ಅಂದ್ರೆ ಅವನ ಮನಸ್ಸು ಯಾರು ಕೊಡ್ತಾನೋ ಅವನಾಗೆ ಕರ್ಸ್ಕೋತಾನೆ ವಿನಃ ನಾವು ಬೇಕಾದಷ್ಟು ಪ್ರಚಾರಗಳು ಬೇಕಾದಷ್ಟು ಪ್ರಚಾರ ಮಾಡಿಕೊಳ್ಳೋದು ಸಾಧ್ಯ ಆಗೋದಿಲ್ಲ. ಅಂಥ ವಿಶೇಷವಾದಂತಹ ಮೂರ್ತಿ ಇಷ್ಟು ಇದು ಸುಂದರವಾಗಿರ್ತಕ್ಕಂಥ ಮತ್ತು ಇಷ್ಟವನ್ನು ಕೊಡತಕ್ಕಂಥ ಮೂರ್ತಿ ಬಹಳ ಅಪೂರ್ವವಾಗಿರ್ತಕ್ಕಂಥದ್ದು. ಅಂಥ ದೇವರ ದರ್ಶನ ಎಲ್ಲರೂ ಪಡೆದು ರಕ್ಷಣೆಯನ್ನು ಪಡ್ಕೊಂಡು ಬೇಕಾದಂಥ ಫಲಗಳನ್ನು ಪಡ್ಕೋಬೇಕು ಎಂಬುದಾಗಿ ನಾನು ಆಶಯಿಸುತ್ತೇನೆ. ಅಂತ ಅನ್ನ ಸಂತರ್ಪಣೆ ಅಂತ ಇರೋದಿಲ್ಲ. ಪ್ರತಿ ಮಂಗಳವಾರ ಮತ್ತು ಶನಿವಾರ ದಾಸೋಹದವರು ಸ್ವಲ್ಪ ಪ್ರಸಾದ ಬಂದಂಥ ಭಕ್ತಾದಿಗಳಿಗೆ ಹಂಚುತ್ತಾರೆ. ಯಾಕೆಂದ್ರೆ ಈ ದೇವಸ್ಥಾನದಲ್ಲಿ ಒಂದು ವಿಶೇಷ ಇದ್ರೆ ಪ್ರಸಾದ ಹಂಚಿದ್ರೆ ಲಕ್ಷ ಜನಕ್ಕೆ ಹಂಚ್ಬೋದು, ಊಟ ಮಾಡಿಸಿದ್ರೆ ಇವತ್ತಿನವರೆಗೂ ಪೂರ್ತಿ ಮಾಡಕ್ ಸಾಧ್ಯ ಆಗಿಲ್ಲ. ಈ ದೇವಸ್ಥಾನದ ಇತಿಹಾಸನೇ ಹೇಗೆ. ಬೇರೆ ಕಡೆಯಲ್ಲಿ ಕೂರಿಸಿ ಊಟ ಹಾಕ್ಬೋದು, ಈ ದೇವಸ್ಥಾನದಲ್ಲಿ ಊಟ ಹಾಕಿ ಮಾಡಿದ್ರೆ ಅದಕ್ಕೂ ಕೂಡ ಒಂದು ರೀತಿ ಪರೀಕ್ಷೆ ಆಗಿ ಒಬ್ಬರು ಹಠದಿಂದ ಮಾಡಬೇಕು ಅಂತ ಮಾಡಿದ್ರು. ಆದ್ರೆ ಅವರು ಒಂದು ಪಂಕ್ತಿ ಒಳಗಿದ್ದರಿಗೆ ಸಾಲದೆ ಇದ್ದಕ್ಕಿದ್ದ ನೀಲಿಯಾಗಿದಂಥ ಆಕಾಶ ಮೋಡ ಕಟ್ಕೊಂಡು ಮಳೆ ಬಂದು ಎಲ್ಲರೂ ಬಫೆ ಸಿಸ್ಟಮ್ ಆಗೋಯ್ತು. ಅವಾಗ ಬಂದು ದೇವರಿಗೆ ಬಂದು ನಮ್ಮ ತಂದೆಯವರಿದ್ರು, ಬೇಡಪ್ಪ ಊಟ ಮಾಡಬೇಡ, ಬರೀ ಪ್ರಸಾದ ಹಂಚು ಅಂತ ಕೇಳಿದ್ರೆ ಊಟ ಹಾಕಿದ್ಯಾ ಅಂತಂದ್ರು. ಆಮೇಲೆ ಕೊನೆ ಬಂದು ದೇವನು ನಮ್ಮನ್ನೇನು ಕೇಳ್ತಾ, ದೇವರ ಕ್ಷಮಾಪಣೆ ಕೇಳೋ ನಿನಗೆ ಒಳ್ಳೇದಾಗತ್ತೆ ಅಂತಂದ್ಮೇಲೆ ಆಮೇಲೆ ತಿಳ್ಕೊಂಡಿದ್ರು. ಆದ್ರಿಂದ ಊಟವನ್ನ ಕೂಡಿಸಿ ಬಡಿಸೋಗಿಲ್ಲ, ಪ್ರಸಾದ ಲಕ್ಷಾಂತರ ಜನಕ್ಕೂ ಹಚ್ಚಿದ್ರು ಕೂಡ ಸಮೃದ್ಧಿ ಆಗತ್ತೆ. ಇಷ್ಟು ಬಹಳ ವಿಶೇಷ. ಇಲ್ಲಿ ಕಾರ್ತಿಕ ಮಾಸ, ಆಮೇಲೆ ಶ್ರಾವಣ ಮಾಸ, ಇದು ಬಹಳ ವಿಶೇಷ. ಪ್ರತಿ ತಿಂಗಳು ಕಾರ್ತಿಕ ಮಾಸ ದೀಪೋತ್ಸವ, ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು, ಧನುರ್ಮಾಸ ಅಂತೂ ಬಹಳ ವಿಜೃಂಭಣೆ ಆಗುತ್ತೆ. ಯಾಕೆಂದ್ರೆ ನಾವು ಅಷ್ಟೋ ಜನಕ್ಕೆ ನೂರಾರು ಜನಕ್ಕೆ ಮಂತ್ರಗಳನ್ನ ಹೇಳ್ಕೊಡ್ತಿದ್ರೆ ಬೆಳಗಿನ ಜಾವ ಹೆಚ್ಚು ಕಡಿಮೆ ಕೆಳಗೆ 5 ಗಂಟೆ ಬರ್ತಾರೆ, 100 ಜನ ಹೆಣ್ಮಕ್ಳುಗಳು ಇರ್ತಾರೆ. ಅದನ್ನ 5, 6:30 ತನಕ ಮಂತ್ರಗಳನ್ನು ಪಠಣ ಮಾಡಿ ಪೂಜೆಯನ್ನು ಮಾಡಿಸಿ ಮಾಡ್ಕೊಂಡು ಹೋಗ್ತಾರೆ. ಬಹಳ ಒಂದು ವಿಶೇಷವಾಗಿ ಇದಿರುತ್ತೆ. ಧನುರ್ಮಾಸ ಮುಗಿದೋಯ್ತಲ್ಲಪ್ಪ ಅಂತ ಭಕ್ತಾದಿಗಳು ಅಷ್ಟು ಹೇಳ್ತಾರೆ, ಅಷ್ಟು ವಿಜೃಂಭಣೆಯಿಂದ ನಡೀತಕ್ಕಂಥ ಇದು.
ಇದು ಓಪನ್.
ಪೂಜೆ ಟೈಮಿಂಗ್ಸ್ ಹೇಳಿ.
ಬೆಳಿಗ್ಗೆ 6-7 ಗಂಟೆಗೆ ಪೂಜೆ ಶುರು ಮಾಡ್ತೀವಿ. 9 ಗಂಟೆ ತನಕ ಪೂಜೆ ಆಗುತ್ತೆ. 9 ಗಂಟೆ ಮೇಲೆ ದರ್ಶನ ಆಗುತ್ತೆ. ಅಲ್ಲಿ ತನಕ ದರ್ಶನ ಇರೋದು, ಅಲಂಕಾರ ಪೂಜೆ ಇರುತ್ತೆ. ಶನಿವಾರ ಮತ್ತು ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಅಭಿಷೇಕ ಇರುತ್ತೆ. ಆಗ 10:30 ಮೇಲೆ ದರ್ಶನ ಇರುತ್ತೆ. ಮಂಗಳವಾರ ಶನಿವಾರ 1 ಗಂಟೆ ತನಕ ಇರುತ್ತೆ. ಬಾಕಿ ದಿವಸದಲ್ಲಿ 12 ಗಂಟೆ, 12:30. ವಿಶೇಷ ದಿವಸಗಳಲ್ಲಿ ವಿಶೇಷ ಸಂದರ್ಭಗಳನ್ನು ಅನುಸರಣೆ ಮಾಡಿಕೊಂಡು ದರ್ಶನ ಮಾಡೋಕ್ಕೆ ಅವಕಾಶ ಮಾಡ್ತೀವಿ.
ಸರ್, ರಾತ್ರಿ ಪೂಜೆ ಇರುತ್ತಾ ಸರ್ ಇದು?
2-3 ಹೊತ್ತು ತ್ರಿಕಾಲ ಪೂಜೆ.
ತ್ರಿಕಾಲ ಪೂಜೆ.
ಇದು ಪಾಂಚರಾತ್ರ ಆಗಮೋಕ್ತ ಪೂಜೆ. ಅದರಿಂದ ನಾವು ಮೈಸೂರಿನಲ್ಲಿ ಸಂಸ್ಕೃತ ಪಾಠಶಾಲೆಯಲ್ಲಿ 14 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿ, ಇದು ಚನ್ನಗಿರಿ ಸಂಸ್ಕೃತ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ 20 ವರ್ಷ. ನಮ್ಮ ಇದು ವಂಶ ಪಾರಂಪರ್ಯ. ನಾವೇ 95 ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ವಿ. ನಮ್ಮ ತಾತ ಅವರು, ನಮ್ಮ ತಂದೆಯವರು 50 ವರ್ಷ ಮಾಡಿದ್ದಾರೆ. ಈಗ ನಾವು ನಮ್ಮ ಮಕ್ಕಳುಗಳು ಎಲ್ಲರೂ ಸೇರಿಕೊಂಡು ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನ ಹಿಂದೆ ಹಾಳು ಮಾಡ್ತಾರೆ ಅಂತಂದ್ಬಿಟ್ಟು ಜೇಡಿ ಮಣ್ಣು ಸುಣ್ಣ ಇದರಲ್ಲಿ ಮಿಕ್ಸ್ ಮಾಡಿ ಒಳಗಡೆ ಹಾಕಿದ್ರು. ನಾವು ನಮ್ಮ ತಂದೆಯವರು ಸುಮಾರು 56-57 ಇಸ್ವಿಲಿ ಅದನ್ನೆಲ್ಲ ಬಿಡಿಸಿ ಆ ಶಿಲೆಗಳಿಗೆ ಒಂದು ಚೂರು ಕೂಡ ಭಿನ್ನ ಆಗದೆ ಅಂತ ಮಾಡಿದ್ವಿ. ಸುಮಾರು ಅದು 1.5 ಲಾರಿಯಷ್ಟು ಬಿಡಿಸಿದೀವಿ. ಈಗ ನೀವೇನು ದೇವಸ್ಥಾನ ಕ್ಲೀನಾಗಿ ಏನು ಕಾಣುತ್ತೆ, ಕಂಬಗಳು, ಇವುಗಳು, ಕಿಟಕಿಗಳು, ಒಳಗಡೆ ಇರ್ತಕ್ಕಂಥ ಕಿಟಕಿಗಳಲ್ಲಿ ಇದೆಯಲ್ಲ, ಇದು ಏನು ಈಗ ಕಾಣ್ತಿದೆ, ಇದೆಲ್ಲ ಆ ಕಾಲದಲ್ಲಿ ಬಿಡಿಸಿರ್ತಕ್ಕಂಥದ್ದು. ಅದನ್ನ ರಕ್ಷಣೆ ಮಾಡಿ ಅದಕ್ಕೆ ಯಾಕಂದ್ರೆ ಕೆಲವರ ಪೇಂಟ್ ಮಾಡಬೇಕು ಅಂತಂದ್ರು ಈ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಪ್ರಕಾರ ಪೇಂಟಿಂಗ್ ಮಾಡಕ್ ಬರಲ್ಲ. ಅದಕ್ಕೆ ಅವರು ಒಂದು ರೀತಿಯಾದ ಶೈನಿಂಗ್ ಎಣ್ಣೆ ಅದನ್ನು ತೈಲ ಹಚ್ಚಿ ಮಾಡಬೇಕು ವಿನ ಅದಕ್ಕೆ ಪೇಂಟಿಂಗ್ ಮಾಡಕ್ ಬರೋದಿಲ್ಲ. ಇಂತಹ ದೇವಸ್ಥಾನ. ಮತ್ತೆ ಇಲ್ಲಿ ಇರ್ತಕ್ಕಂಥ ಒಂದು ಕಟ್ಟೆ ಇದೆ. ಇಲ್ಲಿ ಪಕ್ಕದಲ್ಲಿ ಒಂದು ಶಾಸನ ಇದೆ. ಸುಮಾರು ಅದು 64 ಲೈನು. 2 ಗೋತ್ರದವರು ಬೆಳೆದಂಥ ಪದಾರ್ಥವನ್ನು ಅವರೇ ಹೊರಗಡೆ ಮಾರಾಟ ಮಾಡಿ ಆ ಬಂದಂಥ ಇದರಲ್ಲಿ ಟ್ಯಾಕ್ಸ್ನಲ್ಲಿ ದೇವಸ್ಥಾನ ಅಭಿವೃದ್ಧಿ ಮಾಡೋದು ಅಂತಾನು. ಈ ದೇವಸ್ಥಾನ air cooled and air condition ಕಟ್ಟೆ ಇರ್ತಕ್ಕಂಥದ್ದು. ಕೋರ್ಟ್ನಲ್ಲಿ ಜಡ್ಜಸ್ಸು ತೀರ್ಮಾನ ಹೇಗೆ ಮಾಡ್ತಿದ್ರು, ಹಿಂದಿನ ಕಾಲದಲ್ಲಿ ರಾಜರು ಈ ಕಟ್ಟೆ ಮೇಲೆ ಕೂತ್ಕೊಂಡು ತೀರ್ಮಾನ ಮಾಡ್ತಾ ಇದ್ರಂತೆ. ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಈ ಬೇಸಿಗೆ ಕಾಲದಲ್ಲಿ ತಣ್ಣಗಿರುತ್ತೆ. ಈ ದೇವಸ್ಥಾನ ಸಮೇತ ತೆಂಕಾತೂರು, ಕೊಮ್ಮಾರನಹಳ್ಳಿ, ದೇವನರಸೀಪುರ ಅಂತ ಗ್ರಾಮಗಳಿದೆ. ಇದನ್ನು ಯಾರಾದರೂ ಮಾರಿದ್ದೇ ಆದರೆ ಲಕ್ಷ್ಮೀ ನರಸಿಂಹ ದೇವರ ಆಣೆ, ವೀರ ನರಸಿಂಹನ ಆಣೆ ಅಂತ ಆಣೆ ಪ್ರಮಾಣ ಮಾಡಿ ಒಳಗಡೆ ಒಂದು ಶಾಸನ ಬಂದಿದೆ. ವ್ಯಯನಯ ಸಂವತ್ಸರ ಅಂದರೆ ಸುಮಾರು 1200 ಚಿಲ್ಲರೆ ಇಸ್ವಿಲಿ ಒಂದು ಶಾಸನವನ್ನು ಬರೆದಿದ್ದಾರೆ. ಇದು ಇಲ್ಲಿ ಇರ್ತಕ್ಕಂಥದ್ದು, ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಶಿವಮೊಗ್ಗ ಜಿಲ್ಲೆ ಬಹಳ ವಿಶೇಷವಾದಂಥ ಕ್ಷೇತ್ರಗಳು ಎಲ್ಲ ಇರ್ತಕ್ಕಂಥದ್ದು. ಇದು ವಂಕಿ ಮಹರ್ಷಿ ಕ್ಷೇತ್ರ, ಶಿವಮೊಗ್ಗ ದೂರ್ವಾಸ ಕ್ಷೇತ್ರ, ತೀರ್ಥಹಳ್ಳಿ ಪರಶುರಾಮ ಕ್ಷೇತ್ರ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಮೃಗವಧೆ ಅಂತಿದೆ. ಲಂಕಾದಲ್ಲಿ ರಾಮ ಬಾಣ ಪ್ರಯೋಗ ಮಾಡಿರ್ತಕ್ಕಂಥದ್ದು. ಆ ಮೃಗ ಅಂದ್ರೆ ಜಿಂಕೆಯಾಗಿ ಮಾರೀಚ ಇಲ್ಲಿಗೆ ಬಂದು ಬಿದ್ದಿದ್ದಾನೆ. ಈ ನಾಲ್ಕು ಕಡೆನೂ ದೇವಸ್ಥಾನ. ಈ ಕೂಡ್ಲಿಯಲ್ಲಿದೆ ತುಂಗಭದ್ರಾ ಕ್ಷೇತ್ರ ಸಂಗಮ, ಅಲ್ಲಿ ಚಿಂತಾಮಣಿ ನರಸಿಂಹ ಅಂತ.
ಪ್ರಹ್ಲಾದ ಪ್ರತಿಷ್ಠೆ ಮಾಡಿರುವಂಥದ್ದು. ಬಹಳ ಎತ್ತರವಾಗಿ ಬೆಳೆದಂತೆ. ನೀ ಎತ್ತರವಾಗಿ ಬೆಳೆದ ನಾನು ಹೆಂಗಪ್ಪ ಪೂಜೆ ಮಾಡುವುದು ಅಂದಾಗ, ನನ್ನ ಶಿರಸ್ಸು ಮೇಲೆ ಒಂದು ಅಂಗುಷ್ಟವನ್ನು ಇಡು, ಅಷ್ಟು ಪ್ರಮಾಣದಲ್ಲಿ ನಾನು ಇರ್ತೀನಿ ಅಂತಾಗ ಹೇಳಿದಾಗ ಅಷ್ಟೇ ಪ್ರಮಾಣದಲ್ಲಿ ಬಹಳ ಚಿಕ್ಕದಾಗಿ ಇರ್ತಕ್ಕಂಥ ಮೂರ್ತಿಯು ಅದು ಕೂಡ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಸೇರಿದ. ಇವತ್ತು ಈಗಿನ ಬಂದಿರತಕ್ಕಂಥ ಸ್ವಾಮಿಗಳು ಬಹಳ ಆಸಕ್ತಿಯಿಂದ ಅಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ದೇವಸ್ಥಾನ ಅಭಿವೃದ್ಧಿಯಾಗಿದೆ. ನಾವು ಆ ನರಸಿಂಹದೇವರ ಮೂಲ ಮಂತ್ರವನ್ನು ಆ ಕ್ಷೇತ್ರಕ್ಕೆ ತೊಂದರೆ ಬಂದಿತ್ತು, ಅದಕ್ಕೋಸ್ಕರ ಮಾಡಿ 1 ಕೋಟಿ ಜಪ ಮಾಡಿಸಿದ ಮೇಲೆ ಮಠ ಬಹಳ ಅಭಿವೃದ್ಧಿ ಆಗ್ತಾಯಿದೆ. ಆ ಬಂದಿರತಕ್ಕಂಥ ಆ ಕ್ಷೇತ್ರದಲ್ಲಿ ಎಷ್ಟೋ ಜಮೀನುಗಳು ಇದ್ದಿದ್ದಂತೆಲ್ಲ ಅವರ ಪಾಲಾಗಿ ಬೇರೆ ಕಡೆ ಕೋರ್ಟ್ನಲ್ಲಿ ವ್ಯವಹಾರ ನಡೀತಿತ್ತು, ಅದು ಕೂಡ ಅವರಿಗೆ ಅನುಕೂಲ ಆಗಿದೆ. ಅಂದರೆ ನರಸಿಂಹದೇವರ ಮಂತ್ರವನ್ನು ಮಂತ್ರ ರಾಜ ಅಂತ ಕರೀತಾರೆ, ವಿಷ್ಣು ಸಹಸ್ರನಾಮವನ್ನು ಸ್ತೋತ್ರ ಅಂತ ಕರೀತಾರೆ. ಆ ವಿಷ್ಣು ಸಹಸ್ರನಾಮವನ್ನು ಕೂಡ ನಾವು ನಮ್ಮ ಶರೀರದಲ್ಲಿ 72,000 ನಾಡಿಗಳು ಮತ್ತು ವಿಷ್ಣು ಸಹಸ್ರನಾಮದಲ್ಲಿ 72,000 ಅಕ್ಷರಗಳಿದೆ. ಅದರ ಒಂದು ಪ್ರಯೋಗ ಮಾಡಿದ್ದೀವಿ. 400 ಜನ ಹೆಚ್ಚು BP ಇರ್ತಕ್ಕಂಥವ್ರು ಪ್ರಸಿದ್ಧವಾದಂಥ 9 ಜನ ಡಾಕ್ಟರ್ ಕರೆದು ಫಸ್ಟ್ BP check ಮಾಡೋದು, ನಂತರ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು, ಮತ್ತೆ BP ಹಾಕಿದರೆ ನಾರ್ಮಲ್ ಇರುತ್ತೆ. ಇವೆರಡೂ ಕೂಡ ಪ್ರಯೋಗ ಮಾಡಿದ್ವಿ. ಇದು ಮಂತ್ರರಾಜ ಅಂತ, ವಿಷ್ಣು ಸಹಸ್ರ ಸ್ತೋತ್ರ ಅಂತ ಪ್ರತಿನಿತ್ಯವೂ ಪಾರಾಯಣ ಮಾಡಿದ್ರೆ ನಮ್ಮ ದೇಹದ ಆರೋಗ್ಯ ಎಲ್ಲವನ್ನು ಕಾಪಾಡ್ಕೋಬಹುದು ಅಂತ ಇದರಿಂದ ವಿಶೇಷವಾಗಿರ್ತಕ್ಕಂಥ ಮುಖ್ಯವಾಗಿರುತ್ತೆ. ಇಲ್ಲಿ ನಡೆದಿರ್ತಕ್ಕಂಥ ಅನುಭವದಿಂದ ನಾವು ತಮಗೆ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇದನ್ನು ಎಲ್ಲರೂ ಪಾಲನೆ ಮಾಡಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ.